ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪ ಅಂದರೆ, ಈಗಾಗಲೇ ನೀವು ತಮ್ಮೆಲ್ಲ ನೋಡ್ಕೊಂಡು ಬಂದಿದ್ದೀರಾ, ಮೂರು ತಿಂಗಳ ಅಮೌಂಟು ಜನ
ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳ ಹಣ ಬಂದಿಲ್ಲ. ಮೂರು ತಿಂಗಳ ಯುವ ನಿಧಿ ಹಣ ಯಾವ ದಿನಾಂಕದಂದು ಬರುತ್ತೆ ಅನ್ನೋದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಯಾವ ಕಾರಣಕ್ಕಾಗಿ ಯುವ ನಿಧಿ ಅಮೌಂಟು ಬಂದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇನ್ನೊಂದು ಯಾರಿಗೆಲ್ಲ ಈಗಾಗಲೇ ಯುವ ನಿಧಿ ಅಮೌಂಟ್ ಬಂದಿದೆ ಅವರು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಅಮೌಂಟ್ ಬಂದಿದೆ ಅಂತ ಹೇಳಿ ಮೆಸೇಜ್ ಮಾಡಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಗೆಳೆಯರ, ವಿಡಿಯೋನ ಶುರು ಮಾಡೋಣ.
ಪ್ರತಿ ತಿಂಗಳು ಕೂಡ ಈ ರೀತಿ ಯುವ ನಿಧಿ ಅಮೌಂಟು ಡಿಲೇ ಆಗ್ತಾ ಇರೋದಕ್ಕೆ ಕೆಲವೊಬ್ಬರ ವಿಚಾರಗಳನ್ನು ತಿಳಿಸಿ ನೋಡೋದಾದರೆ, ಸರ್ಕಾರದ ಕೈಯಲ್ಲಿ ಹಣ ಇಲ್ಲ, ಎಲ್ಲೋ ಮೂರು ನಾಲ್ಕು ತಿಂಗಳಿಂದ ಯುವ ನಿಧಿ ಅಮೌಂಟೇ ಆಗ್ತಾ ಇಲ್ಲ, ಈ ಕಾರಣದಿಂದ ಯುವ ನಿಧಿ ಇನ್ನು ಮುಂದೆ ಬಂದಾಗೋ ಸಾಧ್ಯತೆ ಇದೆ, ಯುವ ನಿಧಿ ಅಮೌಂಟು ಕ್ಯಾನ್ಸಲ್ ಆಗುತ್ತೆ ಅಂತೆಲ್ಲ ಹೇಳಿ ಮಾತಾಡ್ತಾ ಇದ್ದಾರೆ. ಸರ್ಕಾರದ ಬೊಕ್ಕಸೆಯಲ್ಲಿ ಪೂರ್ತಿ ಹಣ ಖಾಲಿಯಾಗಿದೆ. ಈ ಕಾರಣದಿಂದ ಯುವ ನಿಧಿ ಅಮೌಂಟು ಈ ಮೂರು ತಿಂಗಳಿಂದ ಯಾರಿಗೂ ಬಂದಿಲ್ಲ ಮತ್ತು ಕೆಲವೊಬ್ಬರಿಗೆ ಬಂದಿದೆ, ಕೆಲವೊಬ್ಬರಿಗೆ ಬಂದಿಲ್ಲ. ಬರದೇ ಇರೋರಿಗೆ ಇನ್ನು ಮುಂದೆ ಮುಂದೆ ಬರೋದು ಇಲ್ಲ ಅನ್ನೋ ವಿಚಾರಗಳು ಕೂಡ ಕೇಳಿ ಬರ್ತಾ ಇದೆ. ಮುಂದೆ ಬರುವ ತಿಂಗಳಲ್ಲಿ ಯುವ ನಿಧಿ ಕ್ಯಾನ್ಸಲ್ ಆಗುತ್ತಾ ಇಲ್ಲ ಯುವ ನಿಧಿ ಅಮೌಂಟು ಎಲ್ಲ ಫಲಾನುಭವಿಗಳಿಗೆ ಬರುತ್ತಾ ಅನ್ನೋದು ನಿಖರವಾದ ಮಾಹಿತಿ ಮತ್ತು ಸಂಪೂರ್ಣವಾದ ಮಾಹಿತಿ ಸಿಕ್ಕಿದೆ. ಅದು ಕ್ಯಾನ್ಸಲ್ ಆಗುತ್ತಾ ಇಲ್ವಾ, ಇಲ್ಲ ಪ್ರತಿ ತಿಂಗಳು ಎಲ್ಲ ಫಲಾನುಭವಿಗಳಿಗೆ ಈ ಯುವ ನಿಧಿ ಅಮೌಂಟ್ ಬರುತ್ತೋ ಇಲ್ಲೋ ಅನ್ನೋದನ್ನು ರಾಜ್ಯ ಸರ್ಕಾರ ತಾನೇ ಈಗ ತಾನೇ ಬಿಡುಗಡೆ ಮಾಡಿರುವ ಮಾಹಿತಿಯ ಪ್ರಕಾರ, ಕರ್ನಾಟಕದ ಮುಖ್ಯಮಂತ್ರಿಗಳು ಶ್ರೀಯುತ ಸಿದ್ದರಾಮಯ್ಯನವರೇ ತಿಳಿಸಿರುವಂಥ ಮಾಹಿತಿ ಪ್ರಕಾರ, ಕರ್ನಾಟಕದಲ್ಲಿ ಭವಿಷ್ಯತ್ತಿನಲ್ಲಿ ಯಾವತ್ತೂ ಕೂಡ ಯುವ ನಿಧಿ ಅಮೌಂಟ್ ಆಗಿರಲಿ, ಪಂಚ ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರಲ್ಲ, ಇದು ಯಾವುದೇ ಕಾರಣಕ್ಕೂ ಬಂದ್ ಮಾಡುವುದಿಲ್ಲ, ಮುಂದುವರಿತಾ ಇರುತ್ತೆ. ಕೆಲವೊಂದು ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದಾಗಿ ಡಿಲೇ ಆಗ್ತಾ ಇದೆ. ನಿಮ್ಮ ಅಮೌಂಟು ಯುವ ನಿಧಿ ಅಮೌಂಟು ಗ್ಯಾರಂಟಿಗಳನ್ನು ನಿಮಗೆ ನೀಡುವುದಾಗಿ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಇದು ನಿಮ್ಮ ಖಾತೆಗೆ ತಲುಪಿಸುವಂಥದ್ದು ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಮತ್ತು ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂಥ ನನ್ನ ಜವಾಬ್ದಾರಿ. ಇದು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. ಪ್ರತಿ ತಿಂಗಳು ಯುವ ನಿಧಿ ಅಮೌಂಟು ಎಲ್ಲ ವಿದ್ಯಾರ್ಥಿಗಳಿಗೂ ಅರ್ಹ ಫಲಾನುಭವಿಗಳಿಗೆ ನೀಡುವುದು ಜವಾಬ್ದಾರಿ ನಮ್ಮ ಕರ್ನಾಟಕ ಸರ್ಕಾರದ್ದಾಗಿದೆ, ಗ್ಯಾರಂಟಿ ಸರ್ಕಾರದ್ದಾಗಿದೆ. ಭವಿಷ್ಯತ್ತಿನಲ್ಲಿ ಯುವ ನಿಧಿ ಅಮೌಂಟು ಕ್ಯಾನ್ಸಲ್ ಆಗುತ್ತೋ ಇಲ್ಲೋ ಅನ್ನೋದಕ್ಕಿಂತ ಹೆಚ್ಚಾಗಿ
ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳ ಹಣ ಒಟ್ಟಿಗೆ ಬರುತ್ತೆ ಎಂಬ ಹೇಳಿಕೆಯನ್ನು ಶ್ರೀಯುತ ಸಿದ್ದರಾಮಯ್ಯನವರು ನೀಡಿದ್ದಾರೆ.
ಯಾರು ಅನರ್ಹರಿರ್ತೀರೋ ಅಥವಾ ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿರದೇ ಇರೋರಿಗೆ ಬರೋದಿಲ್ಲ. ಸೆಲ್ಫ್ ಡಿಕ್ಲರೇಷನ್ ಮಾಡಿಸಿದ್ದು ಡಿ ಬಿ ಟಿ ಪೋಸ್ಟ್ ಅಂತ ಇದ್ದವ್ರಿಗೆ ಕೆಲವು ತಾಂತ್ರಿಕ ಸಮಸ್ಯೆಗಳಿಂದ ಇದು ಮುಂದುವರಿತಾ ಇದೆ. ಅಂದರೆ ಬೀಳೋ ಅಕೌಂಟಿಗೆ ಬೀಳೋದಕ್ಕೆ ಕೆಲವು ತಾಂತ್ರಿಕ ಕಾರಣಗಳಿಂದ ಮುಂದೂಡಲಾಗ್ತಾ ಇದೆ. ಇದು ಒಂದು ದಿವಸ ಬರುತ್ತೆ, ಬಟ್ ಎಲ್ಲ ಅಮೌಂಟು ಕೂಡ ನಿಮ್ಮ ಖಾತೆಗೆ ಜಮಾ ಮಾಡುವ ಗ್ಯಾರಂಟಿಯನ್ನು ರಾಜ್ಯ ಸರ್ಕಾರ ನೀಡಿದೆ. ನಮ್ಮದು ಗ್ಯಾರಂಟಿ ಸರ್ಕಾರ. ಯಾವುದೇ ನಿಮ್ಮ ಯುವನಿಧಿ ಆಗಲಿ, ಗೃಹಲಕ್ಷ್ಮಿ ಅಮೌಂಟ್ ಆಗಲಿ, ಅನ್ನಭಾಗ್ಯದ ಅಮೌಂಟ್ ಆಗಲಿ, ಯಾವುದೇ ಅಮೌಂಟನ್ನು ನಾವು ನಿಮಗೆ ಎಲೆಕ್ಷನ್ ಸಮಯದಲ್ಲೂ ಕೂಡ ತಿಳಿಸಿದ್ವಿ, ಈಗೂ ಕೂಡ ನಿಮಗೆ ನೀಡ್ತೀವಿ. ಕೆಲವು ತಾಂತ್ರಿಕ ಕಾರಣಗಳಿಂದ ಮಾತ್ರ ಡಿಲೇ ಆಗ್ತಾ ಇದೆ. ಮತ್ತು ಯಾವುದೇ ಚಿಕ್ಕ ಕಾರಣಗಳಿಂದ ಡಿಲೇ ಆಗ್ತಾ ಇದೆ ಅಂತ ಅಂದರೆ, ಈ ಹಿಂದೆ ಯುವನಿಧಿ ಏನು ಅರ್ಜಿದಾರರಿದ್ದಾರಲ್ಲ, ಅವರು ಎಲ್ಲರಿಗೂ ಯುವನಿಧಿ ಅಮೌಂಟು ಬಂದಿತ್ತು.
ಯಾವ
ಬಟ್ ಆದರೆ ಈ ಮೂರು ತಿಂಗಳ ಹಿಂದೆ ಯುವನಿಧಿ ಅರ್ಜಿ ಮಾಡಿರ್ ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ ಅರ್ಜಿದಾರರ ಡಾಕ್ಯುಮೆಂಟ್ ರಿವೆರಿಫಿಕೇಷನನ್ನು ಮಾಡಲಾಗ್ತಾ ಇದೆ. ಡಾಕ್ಯುಮೆಂಟನ್ನು ಮರುಪರಿಶೀಲನೆ ಮಾಡ್ತಾ ಇದ್ದೀವಿ. ಈ ಮರುಪರಿಶೀಲನೆಯಲ್ಲಿ ಯಾರ ಅನರ್ಹರು ಏನಾದರೂ ಅರ್ಜಿ ಹಾಕಿದರೆ ಅಂಥವರಿಗೆ ಯುವನಿಧಿ ಅಮೌಂಟು ಬರೋದಿಲ್ಲ. ಮತ್ತು ಅದನ್ನು ಹೊರತುಪಡಿಸಿ ಯಾರೆಲ್ಲ ಯುವನಿಧಿ ಅರ್ಹರಾಗಿರ್ತೀರೋ, ಅನ್ಎಂಪ್ಲಾಯ್ಮೆಂಟ್ ಭತ್ಯೆ ಅಥವಾ ನಿರುದ್ಯೋಗ ಭತ್ಯೆಯನ್ನು ಪಡೆಯೋದಕ್ಕೆ ಯಾರೆಲ್ಲ ಅರ್ಹರಿದ್ದೀರೋ ಅವರೆಲ್ಲರಿಗೂ ಕಡಾಖಂಡಿತವಾಗಿ ನಿಮ್ಮ ಖಾತೆಗೆ ಅಮೌಂಟನ್ನು ಜಮಾ ಮಾಡ್ತೀವಿ. ಈ ರಿವ್ಯಾಲ್ಯುವೇಷನ್ ಅಥವಾ ಮರುಪರಿಶೀಲನೆ ಮಾಡ್ತಾ ಇರೋ ಕಾರಣದಿಂದಾಗಿಯೇ ಈ ಪ್ರತಿ ತಿಂಗಳು ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂಪೂರ್ಣವಾಗಿ ಪೂರ್ಣಗೊಳ್ಳದೇ ಇರುವುದರಿಂದ ಇನ್ನೂ ಕೆಲವೊಬ್ಬರಿಗೆ ಯುವನಿಧಿ ಅಮೌಂಟ್ ಬಂದಿಲ್ಲ.
ಕರ್ನಾಟಕದ ಹಣಕಾಸು ಸಚಿವರಾಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂತೆ ಈ ಮೂರು ತಿಂಗಳ ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳ ಯುವನಿಧಿ ಹಣ ಜೂನ್ ಮೊದಲ ವೀಕ್ ಅಂದರೆ ಮೊದಲ ವಾರದಲ್ಲೇ ಎಲ್ಲ ಫಲಾನುಭವಿಗಳಿಗೆ ಬರುತ್ತೆ ಎಂಬ ಮಾಹಿತಿಯನ್ನು ನೀಡಿದ್ದಾರೆ.
ನಿಮ್ಮ
ಸ್ನೇಹಿತರೆ, ಯಾರ್ಯಾರಿಗೂ ಈಗಾಗಲೇ ಯುವನಿಧಿ ಅಮೌಂಟ್ ಬಂದಿದೆಯಲ್ಲ, ಯುವನಿಧಿ ಅಮೌಂಟ್ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ, ಬಂದಿಲ್ಲ ಅಂತಿದ್ರೆ ಬಂದಿಲ್ಲ ಅಂತೇಳಿ ಕಮೆಂಟ್ ಮಾಡಿ.
ಯುವನಿಧಿ ಅಮೌಂಟ್ ಬಂದಿಲ್ಲ ಅಂದರೆ ಇನ್ನು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಪೂರ್ಣಗೊಂಡಿಲ್ಲ ಅಂತ ಅರ್ಥ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಪೂರ್ಣಗೊಂಡ ನಂತರ ಖಂಡಿತವಾಗಿಯೂ ನೀವು ಅನ್ಎಂಪ್ಲಾಯ್ಮೆಂಟ್ ನಿರುದ್ಯೋಗ ಭತ್ಯೆಯನ್ನು ಪಡೆಯುವುದಕ್ಕೆ ಅರ್ಹರೇ ಆಗಿದ್ದರೆ ನಿಮ್ಮ ಖಾತೆಗೆ ಇಲ್ಲಿವರೆಗೂ ಯಾವ್ಯಾವ ತಿಂಗಳ ಅಮೌಂಟ್ ಪೆಂಡಿಂಗ್ ಇದೆಯಲ್ಲ, ಅದು ಎಲ್ಲ ತಿಂಗಳ ಅಮೌಂಟು ಕೂಡ ಬರುತ್ತೆ, ನಿಶ್ಚಿಂತಕರಾಗಿರಿ ಎಂಬ ಮಾಹಿತಿಯನ್ನು ರಾಜ್ಯ ಸರ್ಕಾರ ಯುವನಿಧಿ ಫಲಾನುಭವಿಗಳಿಗೆ ಅಥವಾ ಪದವಿ ಮತ್ತು ಡಿಗ್ರಿ ಮುಗಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸು ತಿಳಿಸ್ತಾ ಇದೆ.
ಹಾಗೆ ವಿಡಿಯೋನ.
ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ನಾನು ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಶೇರ್, ಕಮೆಂಟ್ ಮತ್ತು ಲೈಕ್ ಮಾಡೋದರ ಮೂಲಕ, ಅದಕ್ಕೂ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ನೀಡಿ ಅಂತ ಹೇಳ್ತಾ, ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರ. ಒಳ್ಳೆಯದಾಗಲಿ.